ದೊಡ್ಡಬಳ್ಳಾಪುರ ತಾಲೂಕಿನ ಕೆಸ್ತೂರು ಗೇಟ್ ಬಳಿ ದಾಬಸ್ಪೇಟೆಯಿಂದ ಹೊಸೂರಿಗೆ ಸಂಪರ್ಕಿಸುವ ಉಪನಗರ ಹೊರವರ್ತುಲ ರಸ್ತೆ ಹಾದು ಹೋಗಿದೆ. ಹೆದ್ದಾರಿ ನಿರ್ಮಾಣವಾದ ನಂತರ ರಸ್ತೆ ದಾಟಲು ಗ್ರಾಮಸ್ಥರಿಗೆ ತೀವ್ರ ತೊಂದರೆಯಾಗ್ತಿತ್ತು. ಸ್ಕೈವಾಕ್ ನಿರ್ಮಾಣ ಮಾಡುವಂತೆ ಹೆದ್ದಾರಿ ಪ್ರಾಧಿಕಾರಕ್ಕೆ ಸ್ಥಳೀಯರು ಮನವಿ ಮಾಡಿದ್ರು. ಆದ್ರೀಗ ಸ್ಕೈವಾಕ್ ನಿರ್ಮಾಣದ ಜೊತೆಗೆ ಯಾರಿಗೂ ಬೇಡವಾದ ರ್ಯಾಂಪ್ ನಿರ್ಮಾಣ ಮಾಡ್ತಿರೋದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ರ್ಯಾಂಪ್ ನಿರ್ಮಾಣಕ್ಕಾಗಿ ಬೃಹತ್ ಗಾತ್ರದ ಪಿಲ್ಲರ್ಗಳನ್ನು ಅಳವಡಿಸಬೇಕು. ಇದಕ್ಕಾಗಿ ರೈತರ ಜಮೀನಿಗೆ ಅಡ್ಡವಾಗಿ ಹಳ್ಳ ತೋಡಲಾಗ್ತಿದೆ. ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಕಾಮಗಾರಿಯನ್ನ ತಡೆದ ರೈತರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಕುರಿತು ಮಾತನಾಡಿದ ಕೆಸ್ತೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಮೇಶ್, 100 ಮೀಟರ್ ಅಂತರದಲ್ಲಿ ಅಂಡರ್ ಪಾಸ್ ಇದ್ರೂ ಸ್ಥಳದಲ್ಲಿ ಕಾರು, ಬೈಕ್, ಆಟೋಗಳ ಸಂಚಾರಕ್ಕಾಗಿ ರ್ಯಾಂಪ್ ನಿರ್ಮಾಣ ಮಾಡಲಾಗ್ತಿದೆ. ಗ್ರಾಮಸ್ಥರು ಕೇಳಿದ್ದು ಸ್ಕೈ ವಾಕ್ ಅಷ್ಟೇ. ಆದರೆ ಸರ್ಕಾರದ ಹಣ ದುರುಪಯೋಗ ಪಡಿಸಿಕೊಂಡು ಗುತ್ತಿಗೆದಾರನಿಗೆ ಲಾಭ ಮಾಡುವ ಕಾರಣಕ್ಕೆ ರ್ಯಾಂಪ್ ನಿರ್ಮಾಣ ಮಾಡಲಾಗ್ತಿದೆ ಅಂತ ಆರೋಪಿಸಿದ್ರು. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ರೈತರ ಜಮೀನಿಗೆ ಅಡ್ಡವಾಗಿ ಬೃಹತ್ ಗಾತ್ರದ ಪಿಲ್ಲರ್ಗಳ ನಿರ್ಮಾಣ ಮಾಡಲಾಗ್ತಿದೆ. ಇದರಿಂದ ಜಮೀನಿಗೆ ಬೆಲೆ ಇಲ್ಲದಂತಾಗ್ತಿದೆ. ಸರ್ವಿಸ್ ರಸ್ತೆ ಮಾಡೋದಕ್ಕೂ ನಮಗೂ ಯಾವುದೇ ಅಭ್ಯಂತರ ಇಲ್ಲ. ಅವಶ್ಯಕತೆ ಇದ್ರೆ ನಮ್ಮ ಜಮೀನಿನಲ್ಲೇ 20 ಅಡಿ ಬಿಟ್ಟುಕೊಡ್ತೇವೆ. ಆದರೆ ರೈತರನ್ನ ಹಾಳು ಮಾಡೋದಕ್ಕಾಗಿ ರ್ಯಾಂಪ್ ನಿರ್ಮಾಣ ಮಾಡ್ತಿರೋದಕ್ಕೆ ನಮ್ಮ ವಿರೋಧ ಇದೆ. ಯಾವುದೇ ಕಾರಣಕ್ಕೂ ಕಾಮಗಾರಿಗೆ ಅವಕಾಶ ನೀಡೋದಿಲ್ಲ. ಕಾಮಗಾರಿಗೆ ಮುಂದಾದರೆ ಬೃಹತ್ ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ನೀಡಿದರು.
ಸರ್, ಇದು ನಾವು ಮನವಿ ಕೊಟ್ಟಿದ್ವಿ ಏನಂತ, ಒಂದು ಜಸ್ಟ್ ಸ್ಕೈ ವಾಕ್ ಮಾಡಿ ಸಾರ್ವಜನಿಕರು ಬಸ್ ಇಳಿದು ಆ ಕಡೆ ದಾಟೋದ್ ಕಷ್ಟ, ಚಿಕ್ಕದಾಗಿ ಒಂದು ಸ್ಕೈ ವಾಕ್ ಮಾಡಿ ಅಪಘಾತಗಳು ಜಾಸ್ತಿ ಆಗ್ತದೆ ಅಂತ ನಾವು ಮನವಿ ಕೊಟ್ಟಿದ್ವಿ. ಇವ್ರು ಏನ್ ಮಾಡ್ತಾ ಇದಾರೆ, ಅದು ಚಿಕ್ಕದಾಗಿ ಖರ್ಚು ಚಿಕ್ಕದಾಗಿ ಆಗೋದು. ಈಗ ಏನ್ ಮಾಡ್ತಾ ಇದಾರೆ ನೋಡಿ, ಅಲ್ಲಿಂದ ಸುಮಾರು ಒಂದು 100 ಮೀಟರ್ ಇಂದ ರ್ಯಾಂಪ್ ಮಾಡ್ಕೊಂಡು ಒಂದ್ 100-150 ಮೀಟ್ರು ಅದ್ರ ಮೇಲೆ ಕಾರು, ಆಟೋ, ಬೈಕು ಹೋಗಂಗ್ ಮಾಡಿ ಆ ಕಡೆಗೆ ಹೋಗಿ ಆ ಕಡೆಗೆ ಹೋಗಂಗ್ ಮಾಡ್ತೀವಿ ಅಂತಾರೆ. ಇಲ್ಲೇ ಪಕ್ಕದಲ್ಲೇ ಅಂಡರ್ ಪಾಸ್ ಇದೆ, ಅವಶ್ಯಕತೆ ಏನಿದೆ ಸರ್? ಜಸ್ಟ್ ಬಸ್ ಇಳಿದ ಜನ ಆ ಕಡೆ ಹೋಗೋಷ್ಟು ಅಷ್ಟೇ ಮಾಡ್ಬೇಕು ಅಲ್ವಾ? ಇದು ಸರ್ಕಾರ ದುಡ್ಡು ಪೋಲ್ ಮಾಡೋಕ್ಕೋಸ್ಕರ ಮಾಡ್ತಾ ಇದಾರೆ. ಯಾರು ಕಾಂಟ್ರಾಕ್ಟರ್ಗೆ ಲಾಭ, ಸರ್ಕಾರ ದುಡ್ಡು ಪೋಲು, ಸಾರ್ವಜನಿಕರಿಗೆ ತೊಂದ್ರೆ. ನೋಡಿ, ನಮ್ ಜಮೀನಿಗೆ ಎಷ್ಟು ತೊಂದ್ರೆ ಅಂದ್ರೆ, ಒಂದು ಇದಿರೋದು ಜಸ್ಟ್ ನಮ್ 100 ಅಡಿ ರೋಡ್ ಫೇಸು, 100 ಅಡಿನೂ ಪಿಲ್ಲರ್ಗಳು ಹಾಕ್ತಾವ್ರೆ. ನಮ್ ಜಮೀನು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಂತ ಜಮೀನು 3 ಪೈಸೆ ಕೇಳ್ದಂಗ ಆತೈತೆ. ದಯವಿಟ್ಟು ಇದು ನಾವು ಓಡಾಡಕ್ ಹೋಗಲ್ಲ. ನಾವು ಏನು ಗೊತ್ತಾ ಸರ್, ಯಾವತ್ತೂ ಅಷ್ಟೇ ರೈತರಿಗೆ ರೈತರ ಕಡೆ ನ್ಯಾಯ ಇರ್ಬೇಕು. ರೈತರಿಗೆ ಅನ್ಯಾಯ ಯಾಕೆ ಮಾಡ್ಬೇಕು ಇವ್ರು? ಜಮೀನ್ ಇದು ಇವತ್ತು ಎಷ್ಟು ಬೆಲೆ ಬಾಳ್ತದೆ, 3 ಪೈಸಕ್ಕೂ ಕೇಳೋಲ್ಲ ನಾಳೆ ಬೆಳಗ್ಗೆ ಅಲ್ವಾ? ಈಗ ನಾವೇನೋ ಒಂದು ಕಮರ್ಷಿಯಲ್ ಏನೋ ಶೆಡ್ ಇನ್ನೊಂದೋ ಮಾಡಿದ್ರೆ ದೊಡ್ಡ ಲಾರಿ ಹೋಗ್ಬೇಕು ಅಂದ್ರೆ ಹೆಂಗ್ ಹೋಗುತ್ತೆ?
ಇಲ್ಲಿ ಯಾವುದೇ ಅವಶ್ಯಕತೆ ಇಲ್ಲ. ಸ್ಕೈ ವಾಕ್ ಎಲ್ಲಿರ್ಬೇಕು, ಜನ ಎಲ್ಲಿ ಇಳಿತಾರೆ? ಇಲ್ಲಿಂದ ಸುಮಾರು 200 ಮೀಟರ್ ಹಿಂದೆ ಬಸ್ ಸ್ಟಾಪ್ ಇದೆ, ಅಲ್ಲಿ ಇಳಿತಾರೆ. ನಂತರ ಇವರು ಆಟೋ ರಿಕ್ಷಾ ಇನ್ನೊಂದು ಮತ್ತೊಂದು ಓಡಾಡ್ಲಿಕ್ಕೆ ಮಾಡ್ಬೇಕು ಅಂತ ಏನು ಹೇಳ್ತಾ ಇದಾರಲ್ಲ, ಅದ್ರ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಇಲ್ಲಿ 300 ಮೀಟರ್ ಒಳಗಡೆ, ಅಲ್ಲ ಇಲ್ಲಿ 200 ಮೀಟರ್ ಒಳಗಡೆ ಫ್ಲೈಓವರ್ ಇದೆ, ದೊಡ್ಡದು ಅಂಡರ್ ಪಾಸ್ ಇದೆ, ಅಂದ್ರೆ ಅಚ್ಚುಕಟ್ಟಾಗಿದೆ, ನೀಟಾಗಿದೆ.
ಇನ್ನು 100 ಮೀಟರ್ ಅಲ್ಲಿ
ಇಲ್ಲಿ ಅದ್ರ ಅವಶ್ಯಕತೆ ಇಲ್ಲ. ಸ್ಕೈ ವಾಕ್ ಅವಶ್ಯಕತೆ ಖಂಡಿತ ಇದೆ. ಅದು ಎಲ್ಲಿದೆ? 200 ಮೀಟರ್ ಹಿಂಭಾಗದಲ್ಲಿದೆ. ಇಲ್ಲಿ ರೈತರನ್ನೆಲ್ಲ ಹಾಳು ಮಾಡಿ ಇದು ಮಾಡೋಂಥ ಕೆಲಸ ಏನಿದೆ, ಅವಶ್ಯಕತೆ ಏನಿದೆ? ಒಂದು ಸರ್ಕಾರಿ ಹಣ ವೇಸ್ಟು, ಟೈಮ್ ವೇಸ್ಟು. ಮತ್ತೆ ಏನಂದ್ರೆ ನಮ್ಮ ರೈತರು ಬೆಳಿಬಾರ್ದು, ಇಷ್ಟೇ ಇವ್ರ ಉದ್ದೇಶ. ಈಗೇನು, ಈಗ ನಮ್ಮ ರೈತ ಕಷ್ಟ ಜೀವನದಲ್ಲಿ ತಂದು ಇವತ್ತೇನೋ ಒಂದು ಲೆವೆಲ್ ಅಲ್ಲಿ ಒಂದು ಗೋಡೌನು ಇನ್ನೊಂದು ಮತ್ತೊಂದು ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವೇನ್ ಹೇಳ್ತಾ ಇದೀವಿ, ಸರ್ವಿಸ್ ರಸ್ತೆ ಮಾಡಿ, ನಮ್ದು ಯಾವ್ದೇ ತಕರಾರಿಲ್ಲ, ಬಟ್ ಈ ಕೆಲಸ ಕೈ ಹಾಕ್ಬೇಡ್ರಿ. ಈ ತರ ಇಲ್ಲಿ ಬಂದು ದೊಡ್ಡ ದೊಡ್ಡ ಪಿಲ್ಲರ್ ಇರ್ತಾರೆ, ಅಲ್ಲಿ ಗಾಡಿಗಳು ಹೋಗೋದು ಹೆಂಗೆ? ನಾಳೆ ಜಮೀನ್ ವ್ಯಾಲ್ಯೂ ಏನಾಗಬೇಕು?